ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಯೋಗಾಸನ ಮತ್ತು ಎಕ್ಸಸೈಸ್ ವ್ಯಾಯಾಮಗಳಿಗಿರುವಂತಹ ವ್ಯತ್ಯಾಸಗಳನ್ನ ತಿಳ್ಕೊಳ್ತಾ ಹೋಗಬೇಕು. ಯಾಕಂದ್ರೆ ಈಗಿನ ಕಾಲದಲ್ಲಿ ಅದೊಂದು ಕಾಂಟ್ರವರ್ಸಿ ಇದೆ, ಎಕ್ಸಸೈಸ್ ಒಳ್ಳೇದು ಅಥವಾ ಯೋಗಾಸನ ಮಾಡಿದ್ರೆ ಒಳ್ಳೇದು ದಿನನಿತ್ಯದ ಬದುಕಿನಲ್ಲಿ ಅಂತ. ಈಗ ನೋಡಿ, ಯೋಗಾಸನವನ್ನ ಮಾಡೋದಿದ್ರೆ ಮುಖ್ಯವಾಗಿ ಅದರ ನೇಚರ್ ಏನು ಅಂತ ತಿಳ್ಕೊಳ್ಬೇಕು. ಯೋಗಾಸನ ಅನ್ನುವಂಥದ್ದು ಸ್ಟೇಬಲ್ ಅಂಡ್ ಕಂಫರ್ಟೇಬಲ್ ಪೋಸ್ಚರ್ ಅಥವಾ ಸೀಟ್ ಅಂತ ಹೇಳ್ತಾರೆ. ಒಂದು ಸ್ಥಿರವಾಗಿ ಸುಖವಾಗಿರುವಂತಹ ಒಂದು ಪೋಸ್. ಅದರಲ್ಲಿ ಫೈನಲ್ ಪೋಸ್ಚರ್ ಅಲ್ಲಿ ನೀವು ಮೂವ್ ಮಾಡಬಾರ್ದು ದೇಹವನ್ನ, ಉಸಿರಾಟ ಮಾತ್ರ ನಾರ್ಮಲ್ ಆಗಿರ್ತದೆ ಅಷ್ಟೇ. ಇಲ್ಲಿ ಎಕ್ಸಸೈಸ್ ಹಾಗಲ್ಲ, ಒಂದು ಬಾಡಿ ಪಾರ್ಟ್, ಒಂದು ದೇಹದ ಭಾಗವನ್ನು, ಒಂದು ಭಾಗವನ್ನ ರಿಪೀಟೆಡ್ ಆಗಿ ರಿದಮಿಕ್ ಆಗಿ ಮೂವ್ ಮಾಡುವಂಥದ್ದು, repeated rhythmic movements given to body part. ಅದು ಆ ಭಾಗವನ್ನ ಜಾಸ್ತಿ ಡೆವಲಪ್ ಮಾಡ್ಲಿಕ್ಕಿರಬಹುದು, ಅಲ್ಲಿ ದೇಹವನ್ನ ಅಂದ್ರೆ ಫ್ಯಾಟ್ ಅನ್ನ ಕರಗಿಸ್ಲಿಕ್ಕಿರಬಹುದು, ಅಥವಾ ಅಲ್ಲಿ ಮಸಲ್ ಗ್ರೋತ್ ಜಾಸ್ತಿ ಮಾಡುವಂಥದ್ದಿರಬಹುದು ಇಂಟೆನ್ಷನ್, ಅಥವಾ ಏನೋ ಇರಬಹುದು ಇಂಟೆನ್ಷನ್. ಅದು ಒಂದು ಸ್ಪೆಸಿಫಿಕ್ ಇಂಟೆನ್ಷನ್ ಇರ್ತದೆ, ಓವರ್ ಆಲ್ ಇಂಟೆನ್ಷನ್ ಅಲ್ಲ ಅದು, ಅದು ಆ ಒಂದು ಭಾಗಕ್ಕೆ ಸೀಮಿತವಾಗಿರುವಂತಹ ಒಂದು ಇಂಟೆನ್ಷನ್ ಇರ್ತದೆ. ಹಾಗೆ ಅಲ್ಲಿ ಮೂವ್ಮೆಂಟ್ ಇರ್ತದೆ. ಈ ಎಕ್ಸಸೈಸ್ ಅಂದ್ರೆ ಅಲ್ಲಿ ಕಂಪ್ಲೀಟ್ ಆಗಿ ಮೂವ್ಮೆಂಟ್ ಇರ್ತದೆ. ಆಸನ ಅಂದ್ರೆ ಅಲ್ಲಿ ಸ್ಟೇಬಲ್ ಆಗಿರ್ತದೆ, ಮೂವ್ಮೆಂಟ್ ಇರಬಾರ್ದು. ಫೈನಲ್ ಪೋಸ್ಚರ್ ಅಲ್ಲಿ ನೀವು ಕಂಫರ್ಟೇಬಲ್ ಆಗಿ ಸ್ಟೇಬಲ್ ಆಗಿ ಇರಬೇಕು, ಅದು ಒಂದು. ನೆಕ್ಸ್ಟ್ ಉಸಿರಾಟವನ್ನ ಗಮನಿಸುದಿದ್ರೆ, ಉಸಿರಾಟ ಆಸನದಲ್ಲಿ ಫೈನಲ್ ಪೋಸ್ಚರ್ ಅಲ್ಲಿ ನಾರ್ಮಲ್ ಆಗಿರ್ತದೆ, ರಿದಮಿಕ್ ಆಗಿರ್ತದೆ. ಇಲ್ಲಿ ಎಕ್ಸಸೈಸ್ಗೆ ಬಂದ್ರೆ ಉಸಿರಾಟ ಜಾಸ್ತಿ ಆಗ್ತದೆ, ವೇಗ, ಉಸಿರಾಟದ ವೇಗ ಜಾಸ್ತಿ ಆಗ್ತದೆ. ಯಾಕಂದ್ರೆ ಆಕ್ಸಿಜನೇಷನ್ ಜಾಸ್ತಿ ಬೇಕಾಗ್ತದೆ, ಅಲ್ಲಿ ಎನರ್ಜಿ ಜಾಸ್ತಿ ಎಕ್ಸ್ಪೆಂಡಿಚರ್, ಸುಸ್ತಾಗ್ತದೆ ನಿಮಗೆ, ಬೆವರ್ತದೆ. ಹಾಗಾಗಿ ನಿಮಗೆ ಎಕ್ಸಸೈಸ್ ಅಲ್ಲಿ ಜಾಸ್ತಿ ಉಸಿರಾಟದ ವೇಗ ಜಾಸ್ತಿ ಆಗ್ತದೆ. ಇನ್ನು ಹೃದಯ ಬಡಿತ ಇರಬಹುದು, ಮತ್ತೆ ಬ್ಲಡ್ ಪ್ರೆಷರ್ ಇರಬಹುದು, ಅವೆಲ್ಲ ಕೂಡ ನೋಡಿದ್ರೆ ಹೃದಯ ಬಡಿತ ಸ್ವಲ್ಪ ನಾರ್ಮಲ್ಗಿಂತ ಜಾಸ್ತಿ ಇದ್ರೆ ಅದನ್ನ ಕಡಿಮೆ ಮಾಡಿ ನಾರ್ಮಲ್ ಮಾಡ್ತದೆ ಯೋಗಾಸನ. ಮತ್ತೆ BP ಅಷ್ಟೇ ಜಾಸ್ತಿ ಇದ್ರೆ ಅದನ್ನ ಕಂಟ್ರೋಲಿಗೆ ತರಲಿಕ್ಕೆ ಕೂಡ, ರೆಗ್ಯುಲೇಟ್ ಮಾಡ್ಲಿಕ್ಕೆ ಯೋಗಾಸನ ಸಹಕಾರಿಯಾಗ್ತದೆ. ಇಲ್ಲಿ ತಾತ್ಕಾಲಿಕವಾಗಿ ಎಕ್ಸಸೈಸ್ಗಳಲ್ಲಿ ವೈಟಲ್ ಡೇಟಾ, BP ಇರಬಹುದು, ಹೃದಯ ಬಡಿತ ಇರಬಹುದು, ಪಲ್ಸ್ ಎಲ್ಲ ಕೂಡ ಒಮ್ಮೆ ಜಾಸ್ತಿ ಆಗ್ತಾ ಬರ್ತದೆ. ಉಸಿರಾಟದ ಹಾಗೇನೆ ಇದು ಕೂಡ ಜಾಸ್ತಿ ಆಗ್ತಾ ಬರ್ತದೆ ತಾತ್ಕಾಲಿಕವಾಗಿ. ಆಮೇಲೆ ನಾರ್ಮಲ್ ಮಾಡ್ಕೊಳ್ಬೇಕು, ನೀವು ರೆಸ್ಟ್ ತಗೊಂಡು ನಾರ್ಮಲ್ ಮಾಡ್ಕೊಳ್ತೀರಾ. ಹಾಗಾಗಿ ಅದು. ಇನ್ನು ಎನರ್ಜಿ ಎಕ್ಸ್ಪೆಂಡಿಚರ್ ನೋಡಿದ್ರೆ ನಿಮ್ಗೆ ಎಷ್ಟು ಎನರ್ಜಿಯಲ್ಲಿ ಯುಟಿಲೈಸ್ ಆಗ್ತದೆ ಅಂತ ನೋಡಿದ್ರೆ, ಯೋಗಾಸನಗಳಲ್ಲಿ ಅಷ್ಟೊಂದು ಎನರ್ಜಿ ಯುಟಿಲೈಸ್ ಆಗೋದಿಲ್ಲ ನಿಮ್ಗೆ. ಆದ್ರೆ ಎಕ್ಸಸೈಸ್ ಅಲ್ಲಿ ನಿಮ್ಗೆ ಲಾಟ್ ಆಫ್ ಕ್ಯಾಲರೀಸ್ ಬರ್ನ್ ಆಗೋದಿರಬಹುದು, ಎನರ್ಜಿ ಯುಟಿಲೈಸ್ ಆಗುವಂಥದ್ದು ಜಾಸ್ತಿ ಎಕ್ಸಸೈಸ್ ಅಲ್ಲಿ, ಯೋಗಾಸನಗಳಿಗಿಂತ ಹೆಚ್ಚು ಎನರ್ಜಿ ಎಕ್ಸ್ಪೆಂಡಿಚರ್ ಆಗ್ತದೆ. ಇನ್ನು ನಮ್ಮ ಫಿಸಿಕಲ್ ದೇಹ, ಮಸಲ್ ಡೆವಲಪ್ಮೆಂಟ್ ಇರಬಹುದು, ಫಿಟ್ನೆಸ್ ಇರ್ಬೋದು, ಅದು ಯೋಗದಲ್ಲಿ ಆ ಫಿಸಿಕಲ್ ಬಾಡಿಗಿಂತ ಹೆಚ್ಚು ಇನ್ನರ್ ಆರ್ಗನ್ಸ್ ಮೇಲೆ ಕೂಡ ಅದು ಕಾನ್ಸಂಟ್ರೇಟ್ ಮಾಡ್ತದೆ. ಫಿಸಿಕಲಿ ಕೂಡ ನಿಮ್ಗೆ ಸ್ಕಿನ್ ನ ಹೊಳಪು ಎಲ್ಲ ಜಾಸ್ತಿ ಆಗುವಂಥದ್ದು, ಮತ್ತೆ ದೇಹದ ಬೊಜ್ಜು ಕರಗು ಅದೆಲ್ಲ ಆಗ್ತದೆ ಯೋಗಾಸನಗಳಲ್ಲಿ. ಆದ್ರೆ ಇನ್ನು ಕೂಡ ಇನ್ನರ್ ಆರ್ಗನ್ಸ್, ನಮ್ಮ ಶ್ವಾಸಕೋಶ ಇರ್ಬೋದು, ಹೃದಯ ಇರಬಹುದು, ಸ್ಪ್ಲೀನ್, ಜಠರ ಯಾವುದಾದ್ರೂ ತಗೊಳ್ಳಿ ನೀವು, ಪ್ಯಾಂಕ್ರಿಯಾಸ್ ಇರಬಹುದು, ಎಲ್ಲ ಪ್ರತಿಯೊಂದು ಆರ್ಗನ್ಗಳ ಮೇಲೆ ಕೂಡ ಪ್ರಭಾವ ಬೀರ್ತದೆ ಈ ಯೋಗಾಸನಗಳು. ಪ್ರತಿಯೊಂದು ಆರ್ಗನ್ಗಳಿಗೆ ಕೂಡ ಸ್ಪೆಸಿಫಿಕ್ ಆಗಿ ನಿಮ್ಗೆ ಸ್ಟ್ರೆಚ್ ಮಾಡುವಂಥದ್ದು, ಆಕ್ಟಿವ್ ಮಾಡುವಂಥದ್ದು ಎಲ್ಲ ಮಾಡ್ತದೆ. ಇಲ್ಲಿ ಎಕ್ಸಸೈಸ್ಗಳಲ್ಲಿ ಸ್ಪೆಸಿಫಿಕ್ ಏರಿಯಾಗಳಿಗೆ ಮಾತ್ರ, ಆದ್ರೆ ಹೆಚ್ಚು ಫಿಸಿಕಲ್ ಅಪಿಯರೆನ್ಸ್ ಮೇಲೆ ಅದು ಜಾಸ್ತಿ ಫೋಕಸ್ ಮಾಡುವಂಥದ್ದು, ಮತ್ತೆ ದೇಹವನ್ನು ಬಿಲ್ಡ್ ಮಾಡುವಂಥದ್ದು, ಸ್ಟ್ರಾಂಗ್ ಮಾಡುವಂಥದ್ದು, ಮಸಲ್ಸ್ ಡೆವಲಪ್ ಮಾಡುವಂಥದ್ದು ಇರಬಹುದು. ಇನ್ನಷ್ಟು ವಿಗರಸ್ ಎಕ್ಸಸೈಸ್ಗಳಾದ್ರೆ ಸಿಕ್ಸ್ ಪ್ಯಾಕ್ಸ್ ಆ ಥರದ್ದೆಲ್ಲ ಏಮ್ ಇರ್ತದೆ, ಅವರ ಟಾರ್ಗೆಟ್ ಅದು ಇರ್ತದೆ. Muscle development, muscle building, protein ಜಾಸ್ತಿ ತಗೊಂಡು ಮಾಡುವಂಥದ್ದು ಆ ಥರ ಇರ್ತದೆ. ಇಲ್ಲಿ ಆ ರೀತಿ ಫಿಸಿಕಲ್ ಅಪಿಯರೆನ್ಸ್ಗಿಂತ ನಿಮಗೆ ಒಳಗಿನ ಇನ್ನರ್ ಆರ್ಗನ್ಸ್ ಆರೋಗ್ಯ ಇಂಪಾರ್ಟೆನ್ಸ್ ಜಾಸ್ತಿ ಕೊಡ್ತೇವೆ. ಇನ್ನು ಪರ್ಸನಾಲಿಟಿಯ ಮೇಲೆ ಹೇಗೆ ಪರಿಣಾಮ ಬೀರ್ತದೆ? ಪರ್ಸನಾಲಿಟಿ ಅಂದ್ರೆ ಬುಕ್ ಕವರ್ ಹೇಳ್ತಾ ಇಲ್ಲ ನಾನು, ಬುಕ್ ಬೈಂಡ್ ಹೇಳ್ತಾ ಇಲ್ಲ, ಅದರ ಇನ್ನರ್ ಬುಕ್ಕಿನ ಒಳಗಡೆ ಏನು ವ್ಯಾಲ್ಯೂಸ್ ಇದೆ, ಬುಕ್ಕಿನ ಒಳಗಡೆ ಏನು ಇನ್ಫಾರ್ಮೇಶನ್, ಆ ರೀತಿ ಪರ್ಸನಲ್ ಫಿಸಿಕಲ್ ಅಪಿಯರೆನ್ಸ್ ಬಗ್ಗೆ ಹೇಳ್ತಾ ಇಲ್ಲ ನಾನು. ಆ ಮನುಷ್ಯನ ನಡವಳಿಕೆ ಅಥವಾ ಹೊರಗೆ ಪ್ರಪಂಚದ ಮೇಲೆ ಅವನು ಬಿಹೇವ್ ಮಾಡುವ ರೀತಿ ಅದು ಈ ಯೋಗಾಸನಗಳಲ್ಲಿ ಚೇಂಜ್ ಆಗ್ತದೆ. ಯೋಗಾಸನ ಮಾಡುವಾಗ ಈಗ ಉದಾಹರಣೆಗೆ ಫ್ರಂಟ್ ಬೆಂಡಿಂಗ್ ಪೋಸ್ಚರ್ ಮಾಡಿದ್ರೆ ಹೈಪರ್ ಆಕ್ಟಿವ್ ಇರೋರಿಗೆ, ತುಂಬಾ ಅತಿ ಆಕ್ಟಿವ್, ಓವರ್ ಆಕ್ಟಿವ್ ಇರೋರಿಗೆ ಫ್ರಂಟ್ ಬೆಂಡಿಂಗ್ ಪೋಸ್ಚರ್ಸ್ ಅವರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಹಾಯ ಮಾಡ್ತದೆ ಅಂತ ಹೇಳ್ತಾರೆ. ತುಂಬಾ ಶೈ ನೇಚರ್, ನಾಚಿಕೆ ಸ್ವಭಾವದವರಿಗೆ, ಸಂಕೋಚ ಸ್ವಭಾವದವರಿಗೆ ಬ್ಯಾಕ್ ಬೆಂಡಿಂಗ್ ಪೋಸ್ಚರ್ಸ್ ತುಂಬಾ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾರೆ. ಮತ್ತೆ will power ಜಾಸ್ತಿ ಮಾಡ್ತದೆ ಅಂತ ಹೇಳ್ತಾರೆ. ಈ ರೀತಿ ಎಲ್ಲ ಥಿಯರಿಗಳಿದಾವೆ ಯೋಗದಲ್ಲಿ. ಅದನ್ನು ಮಾಡಿ ನೋಡಿದವರು ಹೇಳಿದಂತ ಎಕ್ಸ್ಪೀರಿಯನ್ಸ್ ಇದು. ಹಾಗಾಗಿ ಈ ಯೋಗದಲ್ಲಿ ಪರ್ಸನಾಲಿಟಿ ಮೇಲೆ ಕೂಡ ಪ್ರಭಾವ ಬೀರ್ತದೆ. ಎಕ್ಸಸೈಸ್ಗಳಲ್ಲಿ ಅಂಥ ಒಂದು ಇಂಟೆನ್ಷನ್ ಸ್ವಲ್ಪ ಕಡಿಮೆ, ಪರ್ಸನಾಲಿಟಿ ಮೇಲೆ ಪ್ರಭಾವ ಬೀರುವಂಥದ್ದು ಎಕ್ಸಸೈಸ್ಗಳಲ್ಲಿ ಹೆಚ್ಚು ಇಲ್ಲ. ಇನ್ನು ಎಮೋಷನಲ್ ಡೆವಲಪ್ಮೆಂಟ್ ನೋಡಿದ್ರೆ ಯೋಗಾಸನಗಳಲ್ಲಿ ಕೆಲವು ಪ್ರಾಣಾಯಾಮಗಳು, ಕೆಲವು ಕ್ರಿಯೆಗಳನ್ನು ನಾವು ಮಾಡಿದ್ರೆ ನಿಮ್ಮ ಮನಸ್ಸು ಕಾಮ್ ಡೌನ್ ಆಗ್ತದೆ, ಬ್ಯಾಲೆನ್ಸ್ ಆಗ್ತದೆ, ಇಕ್ವಿಲಿಬ್ರಿಯಂ ಸ್ಟೇಟ್ ಆಫ್ ಮೈಂಡ್ ಅಂತ ಅನ್ನುವಂಥದ್ದನ್ನ ಅಟೆಂಡ್ ಮಾಡಬಹುದು. ಇಲ್ಲಿ ಎಮೋಷನಲಿ ನೀವು ಸ್ಟೇಬಲ್ ಆಗ್ತಾ ಹೋಗ್ತೀರಾ, ಥಾಟ್ ವೇವ್ಸ್ ನಿಧಾನ ಆಗ್ತಾ ಬರ್ತದೆ. ಪ್ರಾಣಾಯಾಮ ನಾವು ಮಾಡುವಾಗ, ಯಾಕೆ ಹೇಳಿ, ಪ್ರಾಣಾಯಾಮ ಅನ್ನುವಂಥದ್ದು ಮನಸ್ಸು ಮತ್ತು ದೇಹವನ್ನ ಕನೆಕ್ಟ್ ಮಾಡುವಂತಹ ಒಂದು ಚಾನೆಲ್ ಅಂತ ಹೇಳ್ಬೋದು. ಹಾಗಾಗಿ ನೀವು ಉಸಿರಾಟದ ಮೇಲೆ ಹಿಡಿತ ಸಾಧಿಸೋದ್ರಿಂದ ನಿಮ್ಮ ಮನಸ್ಸಿನ ಮೇಲೆ ಕೂಡ ಕಂಟ್ರೋಲ್ ಸಾಧಿಸಬಹುದು. ಹಾಗಾಗಿ ಪ್ರಾಣಾಯಾಮ ಮಾಡೋದ್ರಿಂದ ನೀವು ಉಸಿರಾಟದ ಮೇಲೆ ಕಂಟ್ರೋಲ್ ಸಾಧಿಸಿ ತನ್ಮೂಲಕ ನಿಮ್ಮ ಮನಸ್ಸಿನ ಮೇಲೆ ಕೂಡ ಹಿಡಿತ ಸಾಧಿಸಬಹುದು, ಕಮಾಂಡ್ ಓವರ್ ಮೈಂಡ್ ಅದನ್ನು ಸಾಧಿಸಬಹುದು. ಹಾಗಾಗಿ ಎಮೋಷನಲಿ ನೀವು ಡೆವಲಪ್ಮೆಂಟ್ ಅಂದ್ರೆ ಜಾಸ್ತಿ ಆಗ್ತಾ ಹೋಗ್ತದೆ ನಿಮ್ಮ ಯೋಗಾಸನಗಳಲ್ಲಿ. ಎಕ್ಸಸೈಸ್ಗಳಲ್ಲಿ ಫಿಸಿಕಲ್ ಡೆವಲಪ್ಮೆಂಟ್ಗೆ ಜಾಸ್ತಿ ಪ್ರಾಮುಖ್ಯ. ಇನ್ನು ಕಂಪ್ಲೀಟ್ ಆಗಿ ಓವರ್ ಆಲ್ ಒಂದು ಕನ್ಕ್ಲೂಷನ್ಗೆ ಬರೋದಿದ್ರೆ, ಯೋಗಾಸನಗಳಿಂದ ಫಿಸಿಕಲ್ ಅಪಿಯರೆನ್ಸ್ಗಿಂತ ಜಾಸ್ತಿ ಅವರು ಅಂದ್ರೆ ಏನ್ ಹೇಳ್ತಾರೆ ಮಹರ್ಷಿ ಪತಂಜಲಿ ಅವರು ಇರಬಹುದು, ಸ್ವಾತ್ಮಾರಾಮ ಅವರು ಇರಬಹುದು, ಎಲ್ಲ ಯೋಗಿಗಳು ಹೇಳುವಂಥದ್ದು ನಮ್ಮ ಇನ್ನರ್ health, ಆರೋಗ್ಯ ಮತ್ತು ಆಲ್ರೌಂಡ್ ಪರ್ಸನಾಲಿಟಿ ಡೆವಲಪ್ಮೆಂಟ್. ಅದು ಫಿಸಿಕಲ್, ಮೆಂಟಲ್, ಸೋಷಿಯಲ್, ಇಂಟಲೆಕ್ಚುಯಲ್ ಮತ್ತು ಸ್ಪಿರಿಚುವಲ್ ಗ್ರೋತ್, ಈ ಎಲ್ಲ ರೀತಿಯಲ್ಲಿ ಕೂಡ ಯೋಗದಿಂದ ಪೋಷಣೆ ಸಿಗ್ತದೆ. ಎಕ್ಸಸೈಸ್ಗಳಲ್ಲಿ ಫಿಸಿಕಲ್ ಬಾಡಿಗೆ ಸಿಗ್ತದೆ. ಸ್ವಲ್ಪ ಮಟ್ಟಿಗೆ ಫಿಸಿಕಲ್ ಬಾಡಿ ಫಿಟ್ ಆದ್ರೆ ಮನಸ್ಸು ಕೂಡ ರಿಲ್ಯಾಕ್ಸ್ ಆಗುದು ನಿಜ ಕೂಡ. ಹಾಗಾಗಿ ನೀವು ಎಕ್ಸಸೈಸ್ ಕೂಡ ಮಾಡಬೇಕಾಗ್ತದೆ ಕೆಲವು ಟೈಮ್ ಅಲ್ಲಿ. ಯಾಕಂದ್ರೆ ಒಬೆಸಿಟಿ ಇದ್ರೆ ಮತ್ತೆ ಕೆಲವು ಬಾಡಿ ಪಾರ್ಟ್ಸ್ ಅನ್ನ ನೀವು ಗ್ರೋ ಮಾಡೋದಿದ್ರೆ, ತುಂಬಾ ವೀಕ್ ಇದ್ರೆ ಆಗೆಲ್ಲ ಎಕ್ಸಸೈಸ್ ಮಾಡ್ಬೇಕಾಗ್ತದೆ. ಆದ್ರೆ ಯೋಗಾಸನಗಳು ಅದಕ್ಕಿಂತ ಹೆಚ್ಚಿನ ಮಹತ್ವ ಪಡೆದಿರುವಂಥದ್ದು ಅನ್ನುವಂಥದ್ದು ನನ್ನ ಅಭಿಮತ. ಧನ್ಯವಾದಗಳು.